ಕನ್ನಡದಲ್ಲಿ ಹೆಸರಾಂತ ಖ್ಯಾತ ನಾಯಕಿಯಾಗಿ ಮಾಡಿದಂಥ ಅದ್ಭುತವಾದಂಥ ಕಲಾವಿದೆ ಇದೀಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಾರಂಥದ್ದು. ಹಾಗಾದರೆ ಏನಾಗಿದ್ದರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನು ಕಸ್ತೂರಿ ನಿವಾಸ, ಚಂದನದ ಗೊಂಬೆ, ಅಂಜದ ಗಂಡು, ತರ್ಕ, ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಅದ್ಭುತವಾದಂಥ ಕಲಾವಿದೆ ವೈಶಾಲಿ ಕಾಸರವಳ್ಳಿ ಅವರು ಇದೀಗ ಕೊನೆ ಸೆಳೆದಿದ್ದಾರೆ. ತೀವ್ರವಾದ ಹೃದಯಾಘಾತಕ್ಕೆ ಒಳಗಾಗಿ ಬಹು ಅಂಗಾಂಗ ವೈಫಲ್ಯದಿಂದ ಸುಮಾರು 2 ತಿಂಗಳಿಂದಲೂ ಕೂಡ ಆಸ್ಪತ್ರೆ ಚಿಕಿತ್ಸೆ ಪಡೆದಿದ್ದರು. ಸುಮಾರು ಕನ್ನಡದಲ್ಲಿ 350ಕ್ಕೂ ಅಧಿಕ ಸಿನಿಮಾಗಳಲ್ಲಿ, 100ಕ್ಕೂ ಅಧಿಕ ನಾಟಕಗಳಲ್ಲಿ, 50ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಿರ್ದೇಶಕಿಯಾಗಿ ಮಾಡಿದಂಥ ವೈಶಾಲಿ ಕಾಸರವಳ್ಳಿ ಅವರು ವಿಧಿವಶರಾಗಿದ್ದಾರೆ. ಇನ್ನು ಸುದ್ದಿ ಕೇಳಿದಂಥ ವಿನಯ್ ಪ್ರಸಾದ್ ಅವರ ಆಪ್ತ ಸ್ನೇಹಿತನೇ ತುಂಬಾ ಕಣ್ಣೀರು ಕೂಡ ಹಾಕಿದ್ದಾರೆ. ಮತ್ತು ಸುಧಾರಾಣಿ ಅವರು ಕೂಡ ಸುದ್ದಿ ಕೇಳಿ ಈಗ ಓಡಿ ಬಂದಿದ್ದಾರೆ ಅದರ ಅಂತಿಮ ದರ್ಶನಕ್ಕೆ. ಇಂದು ಮಧ್ಯರಾತ್ರಿ 1:30ರ ಸುಮಾರಿನಲ್ಲೇ ಈ ಹೃದಯಾಘಾತವಾಗಿ ಕೊನೆ ಸೆಳೆದಿರೋದು ವೈಶಾಲಿ ಕಾಸರವಳ್ಳಿ ಅವರು. ಇನ್ನು ಅತಿ ಹೆಚ್ಚಾಗಿ ಡಿಡಿ ದೊಡ್ಡ ಹೆಸರು ಮಾಡಿದಂಥ ಅದ್ಭುತವಾದ ಕಲಾವಿದ ವೈಶಾಲಿ ಕಾಸರವಳ್ಳಿ ಅವರು ಇದೀಗ ನಿಧನರಾಗಿರೋದು ಇಡೀ ಚಿತ್ರರಂಗವೇ ತುಂಬಲಾರದಂಥ ನಷ್ಟ ಉಂಟಾಗಿದೆ. ಸದ್ಯ ಎಲ್ಲ ಕಲಾವಿದರು, ಹಿರಿಯ ಕಲಾವಿದರೆಲ್ಲರೂ ಕೂಡ ಅವರ ಅಂತಿಮ ದರ್ಶನಕ್ಕೆ ಇಂದು ಬರ್ತಿದ್ದಾರೆ ಅಂತಲೇ ಹೇಳ್ಬೋದು.